ಇಷ್ಟ ಆಗಂಗಿಲ್ಲ. ಏನಂದ್ರೆ ಮುಸ್ರಿ ಗೆಳೆತನ ಮೂರೇ ದಿನ ಅಂತಾರೆ. ಹಾಗಾಗಿ ನಾ ಯಾವತ್ತೂ ಯಾರ ಜೊತೆನೂ ಮುಸ್ರಿ ಗೆಳೆತನ ಮಾಡೋಕೆ ಹೋಗಲ್ಲ ಸ್ನೇಹಿತರೆ. ಅವರು ಏನು ಏನವ ಈಕಿ ಏನು ಕೊಡಲ್ಲ ತೊಗೊಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ಕೊಟ್ಟಿಗೆ ಚಂದ ಜೋ ಜೋ ಇದಕ್ಕೆ ನಾಳೆಗೆ ಏನದ ಐ ನಾ ಅದು ಕೊಟ್ಟೆ ಅಂತೇಳಿ ನಾಳೆ ಹಂಗಸ್ಕೋಬಾರ್ದು, ಹಂಗಣಿಗೆ ಇರಬಾರ್ದು ಅಂತೇಳಿ ಇವತ್ತು ಓಕೆ ಸ್ನೇಹಿತರೆ, ಸರಿ, ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದ್ರಿ ನೋಡ್ರಿ. ಬರ್ರಿ ಊಟ ಮಾಡಾಕತ್ತೀನಿ ಇವಾಗ. ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮುಗಿಸ್ಕೊಂಡೆ. 9:30 ಏನಾದ್ರಾಗ ಎಲ್ಲ ಮುಗಿದಿತ್ತು ಅಡುಗೆ. ಯಾಕಂದ್ರೆ ಜಲ್ದಿನೇ ಎದ್ದೆ, 6 ಗಂಟೆಗೆ, 6:30ಗೆ ಹೇಳ್ತಿದ್ದೆ, 6 ಗಂಟೆಗೆ ಎದ್ದೆ. ಎದ್ಬಿಟ್ಟು ಎಲ್ಲ ಅಷ್ಟು ಕೆಲಸ ಮಾಡಿಕೊಂಡೆ. ಬಟ್ಟೆ ಹೊಲವು ಜಾಸ್ತಿ ಅದಾವೆ, ನಿನ್ನೆ ಹೇಳಿದ್ನಲ್ಲ ವಿಡಿಯೋದಾಗ, ಬಟ್ಟೆ ಹೊಲವು ಜಾಸ್ತಿ ಅದಾವೆ. ಇವತ್ತು ಒಂದು ಡ್ರೆಸ್ಸು ಅಂದ್ರೆ ಒಂದು ಚೂಡಿದಾರ್ನು 4 ಬ್ಲೌಸು, ಸಾದಾ 4 ಬ್ಲೌಸ್ ನಾಳೆಗೆ ಬೆಳಗ್ಗೆ ಬಂದು ಒಯ್ಯಿ ಅಂತ ಹೇಳಿನವರಿಗೆ. ಇಷ್ಟು ರೆಡಿ ಮಾಡಬೇಕು. ಇಷ್ಟೊತ್ತನ ಕುಂತ್ಕೊಂಡು ಅರ್ಧ ಇಟ್ಟು ನೋಡ್ರಿ. ಈಗ ಅಲ್ಲಿ ಎಲ್ಲ ಜೇಂಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಒಳಗೆ ಲೈನಿಂಗ್ ಹಾಕಿಬಿಟ್ಟು ಹೊಲಿ ಅಂತ ಟಾಪ್ ಐತೆ ಅದು. ಎಲ್ಲ ಜೇಂಟ್ ಮಾಡ್ಕೊಂಡು ಇವಾಗೇನು ಟಾಪು ಇದು ತೋಳು ಇಷ್ಟು ಹಚ್ಕೊಂಡ್ಬಿಟ್ಟು ಸೈಡಿಗೆ ಫಿಟ್ಟಿಂಗ್ ಇಟ್ಕೊಂಬರೋದೆ. ಇವಾಗ ಊಟ ಮಾಡಾಕತ್ತೀನಿ ರೀ. 10:45 ಆಯ್ತು ಟೈಮು ನೋಡಿರಿ. ಹೀರೆಕಾಯಿ ಪಲ್ಯ, ಕ್ಯಾಬೇಜ್ ಪಲ್ಯ, ಸ್ವಲ್ಪ ಶೇಂಗಾದಿಂಡಿ, ಮೊಸರು ಇಷ್ಟೈತಿ. ಬರ್ರಿ ಎಲ್ಲರೂ ಊಟಕ್ಕೆ. ರೊಟ್ಟಿ ಊಟ ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ನಿಮ್ಮ ಮಾಡಿಬಿಟ್ಟೆ ಬೆಳಗ್ಗೆ ಜಲ್ದಿ ಎದ್ದು. ಒಮ್ಮೆ ಅಷ್ಟು ಅಡುಗೆ ಮಾಡಿಬಿಟ್ರಾಯ್ತು. ಕುಂತ್ಕೊಂಡು ಬಟ್ಟೆ ಹೊಲಿಯೋದು ಆಗಂಗಿಲ್ಲ ರೀ, ಚಂತನ ಅಡುಗೆ ಮಾಡ್ಕೊತ ಕುಂತ್ರೆ. ಹಿಂಗಾಗ್ಬಿಟ್ಟು ಅಷ್ಟು ಎಲ್ಲ ಅಡುಗೆ ಮಾಡಿದೆ. ಬರ್ರಿ ಊಟ ಮಾಡೋಣ. ಈಗ ರೊಟ್ಟಿ ತಿಂದು ಹೊಲ್ಕೋತ ಕುಂದಿರ್ಬೇಕ್ರಿ ಈಗ. ಹಿಂಗೆ ಹೊಲಿತೀನಿ ಅಂದ್ರೆ ಇಷ್ಟು ಬಟ್ಟೆ ಬರ್ತಾವೆ, ಹೊಲಿಬೇಕಾಗತ್ತೆ. ಒಲ್ಲ ಅಂತ ಕುಂತ್ರೆ ಏನೂ ಆಗಂಗಿಲ್ಲ. ಹಾಗಾಗಿ ಬರ್ರಿ ಬರ್ಬೇಡ ಊಟ ಮಾಡ್ತೀನಿ. ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಶೇಂಗಾದಿಂಡಿ, ಮೊಸರು, ಕ್ಯಾಬೇಜ್ ಪಲ್ಯ, ಆಮೇಲೆ ಹೀರೆಕಾಯಿ ಪಲ್ಯ, ರೊಟ್ಟಿ. ಈ ರೇಷನ್ದಾಗ ಕೊಟ್ಟಾರಿ ಜೋಳ. ರೇಷನ್ದಾಗ ಕೊಟ್ಟಂಥ ಜೋಳದ ಸ್ವಲ್ಪ ಕಪ್ಪಾತವ, ಆದ್ರೆ ಜಿಗಿ ಮಾತ್ರ ಮಸ್ತ್ ಅದಾವ ರೀ. ಸಿಕ್ಕಾಪಟ್ಟೆ ಜಿಗಿ ಅದಾವೆ. ಏನು ಜಿಗಿ ಹಾಕೊಳ್ಳೋದೇ ಬೇಡ ನಾವು, ಹಂಗೆ ರೊಟ್ಟಿ ಆತಾವ. ಹಿಗ್ಗಲ್ಲ ರೊಟ್ಟಿ, ಅಷ್ಟು ಜಿಗಿ ಅದಾವೆ ಜೋಳ. ಬರೀ ಊಟ ಮಾಡೋಣ.
ಈಗ ಫೋನ್ ಹಚ್ಚಿದ್ದೇನೆ ರೀ ಅಭಿಗೆ. ಇವತ್ತು ಸಂಡೇ ಅಲ್ಲ, ಇಬ್ಬರ ಜೊತೆ ಮಾತಾಡಿದೆ, ನಾಷ್ಟ ಮಾಡ್ರಂತ ಅವ್ರ ಜೊತೆ ಮಾತಾಡಿಬಿಟ್ಟು ಈಗ ನಾ ಊಟ ಮಾಡಕತ್ತೀನಿ ನೋಡಿರಿ. ಮಕ್ಳು ಇರ್ತಿದ್ರು ಮೊದಲು, ಅವ್ರಿಗೆ ಹಾಕಿ ಕೊಡ್ತಿದ್ದೆ, ಇಲ್ಲಾಂದ್ರೆ ಇಲ್ಲ ನೀವು ತೋರಿ ಎಲ್ಲರೂ ಒಮ್ಮೆ ಉಣಮ್ಮ. ಆಕಾಶ ಹಂಗೆ ರೀ, ಅವ ಒಬ್ಬನೇ ಹೊಟ್ಟೆ ಉಣಲ್ಲ ಆಕಾಶ, ನೀವು ಉಣ್ರಿ ಇಬ್ಬರು ಉಣೋಣ ಅಂತ ನಾವು ಆಕಾಶ. ಹೀಗಾಗಿ ಮಕ್ಕಳ ಜೊತೆ ಕುಂತ್ಕೊಂಡು ಊಟ ಮಾಡ್ತಿದ್ದೆ. ಇವಾಗ ನೋಡಿರಿ ನಮ್ಮ ಅತ್ತೆದನ ಆಗೈತಿ, ಯಜಮಾನ್ರು ಊಟ ಮಾಡ್ಯಾರ. ಇವಾಗ ನಾ ಕುಂತ್ಕೊಂಡು ಊಟ ಮಾಡ್ಕೊಂತ ಕುಂತೀನಿ. ಇಷ್ಟು ದಿನ ಮಕ್ಕಳ ಜೊತೆ ಊಟ ಮಾಡ್ತಿದ್ದೆ. ಓಕೆ ಸ್ನೇಹಿತರೆ, ಬಟ್ಟೆ ಹೊಲಿಯೋದೈತಿ, ಬಟ್ಟೆ ಹೊಲಿಬೇಕು ಬಡ ಬಡ. ಓಕೆ ಸ್ನೇಹಿತರೆ, ಒಂದು ಲೈನಿಂಗ್ ಟಾಪ್ ಹೊಲಿಯೋದಿತ್ತು, ಹೊಲಿದೆ. ಹೊಲ್ದ್ಬಿಟ್ಟು ಇವಾಗ ಏನೈತಿ ಬ್ಲೌಸ್ ಕಟಿಂಗ್ ಮಾಡ್ಬೇಕು ನೋಡಿರಿ. 4 ಬ್ಲೌಸು ಇವಾಗ ರೆಡಿ ಮಾಡಬೇಕು. ಹೊತ್ತು ಮುಣ್ಗದ್ರೆ 4 ಬ್ಲೌಸ್ ರೆಡಿ ಮಾಡಿದೆ ಅಂತಂದ್ರೆ ಮತ್ತು ಅವಕ್ಕೆ ಗುಂಡಿ ಕಾಸು ಇವನ್ನೆಲ್ಲ ಮಾಡೋದಕ್ಕೆ ಟೈಮ್ ಹಿಡಿತೈತಿ. ನಾ ಹೆಂಗೆ ಹಾಕಿನಪ್ಪ ಅನ್ನೋದು ಡಯಾಗ್ರಾಮ್ ತೋರಿಸ್ತೇನೆ ನೋಡಿರಿ ಬ್ಲೌಸ್ ಕಟ್ಟಿಂಗಕ್ಕೆ. ಓಕೆ ನೋಡಿರಿ, 36 ಇಂಚು ಎದೆ ಸುತ್ತಳತೆ ನಾನು ಈ ಥರ 9 ಇಂಚ್ ತೊಗೊಂಡಿದ್ದೀನಿ. ಅದ್ರೊಳಗೆ 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಅವ್ರು ತೆಳ್ಳಗದಾರ, ಭಾಳ ತೆಳ್ಳಗದಾರ. ಇಲ್ಲ ಐತೆ ನೋಡಿರಿ ಅವ್ರದ್ದು ಅಳತೆ ಬ್ಲೌಸು ಸಿಕ್ಕಾಪಟ್ಟೆ. ನಾವು ಅಳತೆ ಬ್ಲೌಸು ಇದು 1 ಇಂಚ್ ಹೆಚ್ಚಿಗೆ ತೊಗೊಂಡಿದ್ದೀನಿ ಆಗಲ್ಲ. ಆಮೇಲೆ ಅವ್ರದ್ದು ಲೆಂತ್ ಬಂದುಬಿಟ್ಟು 11.5 ಐತಿ. ಅವ್ರು ಹೇಳಿದ್ರು ಸ್ವಲ್ಪ ಕೆಳಗಿಡ್ರಿ, ಒಂದು ಸ್ವಲ್ಪ ಒಂದು ಕೂದಲೆಳೆಯಷ್ಟು ಹೌದಲ್ಲ ನಂಗೆ ಈ ಕಡೆ ಹಳ್ಳ್ಯಾಗ ಹಾಗೆ ಹೇಳ್ತಾರೆ, ಸುಮ್ಮನೆ ಸ್ವಲ್ಪ ಒಂದು ಕೂದಲೆಳೆಯಷ್ಟೇ ಹೌದಲ್ಲಂಗೆ ತೆಳಗಿಡ್ರಿ ಅಂತ ಹೇಳ್ತಾರೆ. ಹೀಗಾಗಿ ನಾನು 12 ಇಂಚ್ ತೊಗೊಂಡಿದ್ದೀನಿ ಲೆಂತು. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡ್ರೆ 13 ಇಂಚು. ಇದು ಪಟ್ಟಿ ಮಡ್ಚ್ಕೊಳ್ಳೋದಕ್ಕೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದೇನೈತಿ ವೇಸ್ಟೇಜ್ ಐತಿ, ಅದು ಕಟ್ ಮಾಡ್ಕೋಬೇಕು. ಆಮೇಲೆ ನೋಡಿರಿ 5 ಇಂಚ್ ಕೊರಳು, ಹಿಂಗೆ 2 ಇಂಚಿಗೆ ಒಂದು 2 ಪಾಯಿಂಟ್ ಕಡಿಮೆ ತೊಗೊಂಡಿದ್ದೀನಿ. 7 ಇಂಚು ಹಿಂದಿನ ಕೊರಳು, 5 ಇಂಚು ಮುಂದಿನ ಕೊರಳು, ಆಮೇಲೆ 5.5 ಬಗಲು ತೊಗೊಂಡಿದ್ದೀನಿ ನೋಡಿರಿ. ಇದು ಕ್ರಾಸ್ ಪಟ್ಟಿ. ನಂದು ಡಯಾಗ್ರಾಮ್ ಈ ಥರ ಇರುತ್ತೆ ನೋಡಿರಿ ಬ್ಲೌಸ್ ಕಟ್ಟಿಂಗಿಗೆ. ಆಮೇಲೆ ತೋಳು ಹಾಕೊಂತೀನಿ. ಏಯ್ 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 ಎಲ್ಲಿಗೆ ಹೋಗ್ತಿದೆ? ಹಾಂ ಹಾಂ ಹಾಂ, ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ, ಹೆಂಗೆ ರಾಜಾರೋಷವಾಗಿ ಹೊಂಟೈತೆ ನೋಡ್ರಿ. ಬೆಕ್ಕಿನ ಮರಿ, ಬೆಕ್ಕಿನ ಮರಿ ಅಲ್ಲಿ ನೋಡ. ಹಾಂ, ಹೆಂಗೆ ತಿರ್ಗಾಡಕತ್ತೈತೆ ನೋಡಗ. ಹಾಂ, ಏನು ಏನು, ಹಾಂ ಹಾಂ ಹಾಂ, ಎಲ್ಲಿಗೆ ಎಲ್ಲಿಗೆ ಹೋಗೋದು, ಎಲ್ಲಿಗೆ ನಡೀತಾ ಇಲ್ಲಿ ನಡಿ ನಡಿ
ನಡಿ ನಡಿ.
ನೋಡಿ ರಾಜಾರೋಷವಾಗಿ ಅದು ಒಂದು ಸರಿ ಸಹಿ ಹತ್ತವನು ಮುಗೀತ್ರಿ. ಎಲ್ಲ ಹಾಲು ಮೊಸರು ಕಡೆಗೆ ಇಟ್ಟಿರ್ತೀನಿ, ಗ್ಯಾಸಿನ ಕಟ್ಟೆ ಮ್ಯಾಗ ಇಟ್ಟಿನಿ, ಒಯ್ದು ಮೊದಲು ಮನ್ಯಾಗ ಇಡ್ಬೇಕು ಅವನ್ನ, ಇಲ್ಲಾಂದ್ರೆ ನೆಕ್ಕಿ ನೀರು ಕುಡ್ದೋಗಿ ಬಿಡ್ತೈತಿ. ಓಕೆ ಸ್ನೇಹಿತರೆ, ಕಟ್ ಮಾಡ್ತೀನಿ ನೋಡಿರಿ. ಕಟ್ಟಿಂಗ್ ಮುಗೀತು ನೋಡಿರಿ, ಬ್ಲೌಸ್ ಕಟ್ಟಿಂಗು. ಈಗ ಇವೆರಡು ಅದಾವಲ್ಲ ರೀ, ಎರಡು ಒಟ್ಟೊಟ್ಟಿಗೆ ಹಾಕ್ತೀನಿ ನಾನು, ಎರಡು ಒಟ್ಟೊಟ್ಟಿಗೆ ಹಾಕ್ಬಿಟ್ಟು ಕಟ್ ಮಾಡ್ತೀನಿ. ಕೆಲವು ಟೈಮ್ 4 ಬ್ಲೌಸನ್ನು ಒಂದೇ ಸೈಡ್, ಒಬ್ಬರು ಇದ್ವು ಅಂದ್ರೆ 4 ಬ್ಲೌಸನ್ನು ಒಮ್ಮೆಗೆ ಹಾಕಿಬಿಟ್ಟಿರ್ತೀನಿ ನಾನು, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಯಾಕಂದರೆ ಈ ಕತ್ರಿ ಸ್ವಲ್ಪ ಬಟ್ಟೆ ಹತ್ತಾಕತೈತ್ರಿ, ಕತ್ರಿ ಚಾಣಿ ಇಡ್ಸ್ಕೊಂಬರ್ಬೇಕು. ಹೀಗಾಗಿ ಎರಡೆರಡೆ ಹಾಕಿ ಕಟ್ ಮಾಡಿದೆ, 4 ಒಂದೇ ಸೈಡ್ ಹಾಕಿಬಿಡ್ತಿದ್ದೆ ನಾನು, 4 ಬ್ಲೌಸ್ ಒಟ್ಟಿಗೆ. ಯಾಕಂದ್ರೆ ಟೈಮ್ ಉಳಿತೈತೆ ಅಲ್ಲಲ್ಲ ಅಲ್ಲಿ ಅನ್ನೋದಕ್ಕಾಗಿ ಈಗ 2 ಬ್ಲೌಸ್ ಹಾಕಿದ್ದೀನಿ ನೋಡಿರಿ. ಇದಿಷ್ಟು ಇದು ನಡುವೆ ಕಟ್ ಹೊಡ್ಕೊಳ್ಳಲ್ಲ ನಾನು, ಈ ಥರ ಕಟ್ಟಿಂಗ್ ಐತಿ. ಆಮೇಲೆ ಕಾಜು ಗುಂಡಿ ಪಟ್ಟಿ, ಕ್ರಾಸ್ ಪಟ್ಟಿ, ಆಮೇಲೆ ತೋಳು, ಇವು ಗೋಟ್ ಕಟ್ಟೋದಕ್ಕೆ ರೀ, ಪೈಪಿಂಗ್ ಮಾಡ್ಕೊಳ್ಳೋದಕ್ಕೆ ಹಿಂಗೆ ಬರ್ಬೇಕು, ಹಿಂಗಿರ್ಬೇಕು ಬಟ್ಟೆ. ಅಂದ್ರೆ ಪೈಪಿಂಗ್ ಭಾಳ ಚಂದ ಕುಂದಿರ್ತೈತೆ ರೀ. ನಾವು ಬಟ್ಟೆ ಸ್ಟೇಟ್ ಮಾಡಬಾರ್ದು, ಕ್ರಾಸ್ ಇರ್ಬೇಕು ಬಟ್ಟೆ. ಇಷ್ಟು ನೋಡಿರಿ, ಇದು ಬ್ಲೌಸ್ ಕಟ್ಟಿಂಗ್ದು ಇಷ್ಟೈತಿ. ಇನ್ನು 2 ಬ್ಲೌಸ್ ಅದಾವೆ, ಅವೆರಡು ಕಟ್ ಮಾಡ್ಕೊಂಡು ಇನ್ನು ಹೊಲಿಯಕ್ಕೆ ಕುಂದ್ರಬೇಕ್ರಿ. ಟೈಮ್ ಇಲ್ಲ, ಅಬ್ಬಬ್ಬ ಟೈಮ್ ಓಡಾಕತ್ತೈತಿ ಒಂದು ಸಣ್ಣ ಸ್ವಲ್ಪನೂ ಇದು ಇಲ್ಲ ಟೈಮಿಗೆ, ವಿಶ್ರಾಂತಿ ತೊಗೊಳೋದೇ ಇಲ್ಲ ಅದು ಟೈಮು. ಬರೇ ತನ್ನ ಕೆಲಸ ತಾವು ಓಡೋದೇ ಓಡ್ತದ ನೋಡಿರಿ. 1 ಗಂಟೆ ಆಯಿತು ಟೈಮ್. ಯಪ್ಪ, ಏನು ರೀ ಹೊತ್ತು ಏನು ಓಡ್ತೈತಿ, ಹೊಟ್ಟೆ ಹೊತ್ತು ಸಾಲಲ್ದು. ಅದಕ್ಕೆ ನೋಡಿರಿ, ಇದೊಂದು ಕೆಲಸದಾಗ ಕುಂತ್ರೆ ನಮಗೆ ಟೈಮ್ ಪಾಸ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಹೊಲ್ಕೋತ ಕುಂತದ್ದು. ಈಗ ಸದ್ಯ ನೋಡಿರಿ ಯಾವ ಥರ ಇಟ್ಕೊಂಡು ಕುಂತೀನಿ ನಾನು ಅಂತಂದ್ರೆ, ಇವಿಷ್ಟೆಲ್ಲ ಹೊಲೆ ಬಟ್ಟೆ ಹೊರೆ ಕವರ್ನಾಗ ಕಟ್ಟಿಟ್ಬಿಟ್ಟಿನಿ ಎಲ್ಲ ಅಷ್ಟು. ನೋಡಿರಿ, ಇವೆಲ್ಲ ಹೊಲ್ದಿದ್ದೀನಿ. ಇನ್ನು ಇವು ಹೊಲಿಬೇಕು, ಆಮೇಲೆ ಇವು ಹೊಲಿಬೇಕು, ಇವು ಹೊಲ್ದಿದ್ದೀನಿ, ಆಮೇಲೆ ಅವು ಹೊಲ್ದಿದ್ದೀನಿ, ಅಲ್ಲಿಷ್ಟು ಹೊಲ್ದಿಟ್ಟಿದ್ದೀನಿ. ಇನ್ನೂ ಬಾಕ್ಸ್ನೊಳಗೆ ಇಟ್ಟೀನಿ ರೀ, ಅವೆಲ್ಲ ಒಳಗೆ ತುಂಬಿಟ್ಟಿನಿ. ಇನ್ನು ಲಂಗ ಬ್ಲೌಸ್ ಅದಾವೆ ರೀ, ಲಂಗ ದಾವಣಿಗೆ ಬಂದವು, ಜಾತ್ರೆಗೆ ಕೊಡ್ಬೇಕಂತೇಳಿ. ಜಾತ್ರೆ ಅಂದ್ರೆ ಕಾರ್ತಿಕ ಮಾಸ, ಈ ಹುಣ್ಣಿಮೆ ಸುತ್ತ ಇನ್ನೂ ಒಂದು ತಿಂಗಳು ಐತ್ರಿ ಜಾತ್ರೆ ಉಳಿತು. ಇವೆಲ್ಲ ಒಳಗೆ ಬ್ಲೌಸ್ ಅದಾವೆ ರೀ, ಇವೆಲ್ಲ ಕಟ್ ಮಾಡ್ಬೇಕು, ಇನ್ನೂ ಕಟ್ ಮಾಡಿಲ್ಲ. ಇವು ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೀವಂತೆ ಕಟ್ ಮಾಡಿದ್ರೆ ಆಯ್ತು ಅಂಥೇಳಿ ಇಟ್ಟೀನಿ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟು ಐತಿ. ಈ ಒಂದು 4 ಬ್ಲೌಸ್ ಹೊಲ್ದು ಇಷ್ಟು ಎಲ್ಲ ಹತ್ತಿಟ್ಬಿಡ್ತೀನಿ. ಈ ಥರ ಇರ್ತೈತೆ ರೀ ನನ್ನ ದಿನ, ಈ ಥರ ಇರ್ತೈತೆ ರೀ. ಹೊಲಿ ಮತ್ತು ಚುದುರು ಬೀಳು, ಮತ್ತು ಎತ್ತಿಡು, ಹೊಲಿ ಚುದುರು ಬೀಳು ಎತ್ತಿಡು, ಹಿಂಗೆ ಇರ್ತೈತೆ ರೀ ನಂದು. ಇವು ಎಷ್ಟು ಅದಾವೆ ರೀ, ಇವು ಬೇರೆದವ್ರು ಅವ, ಬೇಲೂರವ್ರು ಅದಾವೆ. ಇಷ್ಟೆಲ್ಲ ಹೊಲಿಬೇಕು. ಇಷ್ಟು ಇರ್ತೈತೆ ನೋಡಿರಿ. ವೇಸ್ಟೇಜ್ ಇಷ್ಟು ಕಟ್ಟಿಟ್ಬಿಡ್ತೀನಿ ವೇಸ್ಟೇಜ್. ಯಾರೇ ಕೌದಿ ಹೊಲಿತಾರೆ, ನಮ್ಮ ಕಡೆ ಕೌದಿ ಹೊಲಿಯೋದು ಭಾಳ ರೀ. ಕೌದಿ ಹೊಲಿಯೋರಿಗೆ ಯಾವ್ದು ಕೊಟ್ಬಿಟ್ಟಿರ್ತೀನಿ. ಬರ್ರಿ, ಇವೆರಡು ಬ್ಲೌಸ್ ಕಟ್ ಮಾಡ್ಬೇಕು ಇವಾಗ. ಕುಂದ್ರಾಕ ಟೈಮ್ ಇಲ್ಲ, ನಾಳೆ ಕೊಡ್ಬೇಕು ರೀ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಆದಷ್ಟು ಜಲ್ದಿ ಜಲ್ದಿ ಹೊಲಿತೀನಿ. ನಾಳೆಗೆ ರಾತ್ರಿ ಅವ್ರು ಗುಂಡಿ ಹಾಕ್ಕೊಂತಾರೆ ರೀ ಬ್ಲೌಸಿಗೆ. ಹುಕ್ಕಾದ್ರೆ ಅಷ್ಟು ಇದನ್ನೇ ಅನ್ಸಂಗಿಲ್ಲ, ಗುಂಡಿ ಅದು ಒಂದು ಗುಂಡಿ ಕೈ ಹಿಡಿತೈತಿ, ಹುಕ್ಕಾದ್ರೆ ಕೈ ಹಿಡಿಯಂಗಿಲ್ಲ ನನಗೆ.
ಓಕೆ ಸ್ನೇಹಿತರೆ, ನೋಡಿರಿ ಇಷ್ಟೊತ್ತು ಎಲ್ಲ ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಇತ್ತಲ್ಲ, ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಕುಂತೀನಿ. ಅಷ್ಟೊಂದೆಲ್ಲ ಇರ್ತೈತೆ ನಮ್ಮ ಸುತ್ತ. ಯಾಕಂದ್ರೆ ಜಾಸ್ತಿ ಎಲ್ಲ ಕಟ್ ಮಾಡಿಟ್ಟಿರ್ತೀನಿ ಒಮ್ಮೆಗೆ ಬಟ್ಟೆಗಳನ್ನ. ಹೀಗಾಗಿ ಏನು ನೋಡಿರಿ ಇವೆಲ್ಲ ಇದು ಡ್ರೆಸ್ ಹೊಲ್ದದ್ದು, ಇಷ್ಟು ಬ್ಲೌಸ್ ಅದೆಲ್ಲ ಅವೆಲ್ಲ ಹುಕ್ಕು ಆಮೇಲೆ ಗುಂಡಿ ಕಾಜು ಮಾಡುವಂಥವು. ಈಗ ನೋಡಿರಿ 2 ಬ್ಲೌಸ್ ಸ್ಟಿಚ್ ಮಾಡಿದೆ ನೋಡಿರಿ, 2 ಬ್ಲೌಸ್ ಸ್ಟಿಚ್ ಮಾಡಿದೆ. ಇದು ಒಂದು, ಆಮೇಲೆ ಇದೊಂದು ಹೊಲಿಬೇಕು. ಇವಾಗ ಏನಪ್ಪ ಅಂತಂದ್ರೆ ಸಂತೆ ಬಂದೈತಿ, ಕಾಯಿಪಲ್ಯ ಸಂತೆ ಬಂದೈತಿ. ಸಂತೆ ಬಂದೈತಿ ಅಂದ್ರೆ ಸಂತೆ ಮಾಡಿ ಕಳಿಸ್ಯಾರ ನಮ್ಮ ಯಜಮಾನ್ರು. ಅದನ್ನೆಲ್ಲ ತೆಗೆದು ಹಾಕಬೇಕು ಬುಟ್ಟಿಗಳಿಗೆ, ಅದಕ್ಕೆ ಇದಕ್ಕೆ ಎಲ್ಲ ತೆಗಿತೀನಿ. ಓಕೆ ಸ್ನೇಹಿತರೆ, ಬರ್ರಿ ಈಗ ತೆಗಿಯೋಣ ಎಲ್ಲನೂ. ಟೊಮಟೊ ಅದಾವ, ಇನ್ನೂ ಅರ್ಧ ಕೆಜಿ ಟೊಮೆಟೊ ಅದಾವು, ಆದ್ರೆ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ತರ್ಸೀನಿ. ಇನ್ನೂ ಅರ್ಧ ಕೆಜಿ ಮೆಣ್ಸಿನ್ಕಾಯಿ ಅದಾವೆ ಮನ್ಯಾಗ, ಇಲ್ಲಿ ಮಾರಕ್ಕೆ ಬರ್ತಾವಲ್ಲ ತೊಗೊಂತೀವಿ. ಆದರೂ ಅಲ್ಲಿ ಯಾರೋ ಒಬ್ಬರು ಪರಿಚಯ ಇದ್ದವರು ತೋಟ ಪಟ್ಟಿ ಇರ್ತಾವಲ್ಲ ರೀ, ಅಂಥವ್ರು ಕೊಡ್ತಾರೆ. ಕೊಟ್ರಂತ ಬದ್ನೆಕಾಯಿ ಹಸಿ, ಹಾಂ ಇವು ಕಗ್ಗು ಟಮಾಟಿ ಮೆಣ್ಸಿನ್ಕಾಯಿ ಬೇರೆ ಯಾರೋ ಕೊಟ್ರಂತ. ತೆಳಗೆ ಹಾಕ್ತೀನಿ ತಡ್ರಿ. ಹಿಂಗೆ ಹಾಕಿದ್ರೆ ಇವು ನಮ್ಮ ಕಡೆ ಜವಾರಿ ಅವು ನೋಡ್ರಿ. ಇವು ನೋಡ್ರಿ ಹೆಂಗೈತೆ ನೋಡ್ರಿ, ನೋಡ್ರಿ ಜವಾರಿ ಬದ್ನಿಕಾಯಿ. ಮುಳ್ಳು ಕಚ್ಚಕ್ಕಂತ ಚುಚ್ಚಂದ್ರೆ ಯಪ್ಪ, ಇದು ಮುಳ್ಳು ಚುಚ್ಚೋದು ಹೆಂಗಂದ್ರೆ ಓ ಘನ ತಿಂಡಿ ಕೊಡ್ತೈತ್ರಿ. ಚುಚ್ಚಿತ್ತಂದ್ರೆ ಒಂದು ಸಾವನ ತಡ್ಕೊಳಕ್ಕಾಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಎಲ್ಲ ತೆಳಗೆ ಸುರಿ ಬಿಡ್ತೀನಿ ಇದನ್ನು. ಓಕೆ, ತೆಳಗೆ ಸುರುವಿದ್ದೆ ತಡ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಾವಲ್ಲ ನೀವಲ್ಲಂತೆ ಓಡಿ ಹೊಂಟು ನೋಡ್ರಿ ಆ ಕಡೆ. ಉಳ್ಳಾಗಡ್ಡಿ ನಾನೇ ಹೇಳಿದ್ದೆ 1-2 ಕೆಜಿ ತೋರಿ ಒಣಗಡ್ಡಿ ಇದ್ವು ಅಂದ್ರೆ ಅಂತ ಹೇಳಿಬಿಟ್ಟು ಅವರೇ ನಮ್ಮ ಯಜಮಾನ್ರನ್ನೇ ಎಲ್ಲ ಕಿರಾಣಿ ಸಂತೆ ಆಯಿತು ಇದಾಯ್ತಲ್ಲ. ಚಾಮನಾಳದಾಗ ನಾವು ಅಲ್ಲೇ ಇದ್ವಲ್ಲ ಮೊದಲು, ಚಾಮನಾಳದಾಗ ನಾನೇ ಹೋಗ್ತಿದ್ದೆ ಸಂತೆಗೆ. ಯಪ್ಪ ಅವಾಗ ಮಕ್ಕಳು ಸಣ್ಣ ಇದ್ದವು ರೀ, ಏನು ಕೇಳ್ತಿದ್ರಿ, ಇನ್ನೊಬ್ರ ಕೈಯಾಗ ಕೊಟ್ಟು ಹೋಗ್ತಿದ್ದೆ. ಮಕ್ಕಳು ಸಣ್ಣ ಇದ್ದಾಗ ಹಣೆ ಬರ ಹೆಂಗಂದ್ರೆ ಹಂಗೆ ಭಾಳ ಕಷ್ಟ ಐತ್ರಿ ನಮ್ಮದು. ಮಕ್ಕಳು ತೊಗೊಂಡು ಮಾಡ್ಬೇಕಾದ್ರೆ ಈ ಕಡೆ ಬಟ್ಟೆನೂ ಹೊಲಿತಿದ್ದೆ, ಆ ಕಡೆ ಮಕ್ಕಳನ್ನೂ ನೋಡ್ಕೊತಿದ್ದೆ, ಎಲ್ಲ ಮಾಡ್ತಿದ್ದೆ. ಮಕ್ಕಳನ್ನ ಯಾರನ್ನಾರು ಒಬ್ರನಿಗೆ ಪರಿಚಯ ಇದ್ದರೆ ಮಕ್ಳು ತಗೋ ಯಾವ ಒಂಜರ ಸಂತೆ ಮಾಡಿ ಬರ್ತೀನಿ ಅಂತಂದ್ರೆ ಈಕಿದೊಂದು ಬಲೆ ಇದನ್ನೇ ಬರೇ ಮಗನೇ ತಗೋ ಅಂತಾಳೆ ಅಂತ ಹಿಂಗೆ ಅಂತಿದ್ದರು ರೀ. ಭಾಳ ಮಂದಿ ಕೈಲಿ ಅನ್ನಿಸ್ಕೊಂಡು ಅವಾಗ ನಮ್ಮ ಅತ್ತೆ ನಮ್ಮ ಬಲ್ಯಾಕ ಇದ್ದಿದ್ದಿಲ್ಲ. ಸಣ್ಣ ಮಗ ಸಣ್ಣ ಸೊಸೆ ಅಂತೇಳಿ ಅವ್ರ ಬಲ್ಯಾಕಿದ್ಲು ನಮ್ಮ ಅತ್ತೆ. ಈ ಸದ್ದ ಅವ್ರ ಮಕ್ಕಳು ದೊಡ್ಡೋರಾದರು, ನಮ್ಮ ಮಕ್ಕಳು ದೊಡ್ಡೋರಾಗದ್ರೆ ನಮ್ಮ ಅತ್ತೆ ನಮ್ಮ ಬಲ್ಯಾಕ ಇದ್ದಿಲ್ಲ. ನಾವು ಮಕ್ಕಳು ಸಣ್ಣ ಇದ್ದಾಗ ನಮ್ಮಲ್ಲಿ ಇರಲಿಲ್ಲ ಅವರು. ಸಣ್ಣ ಮಗನಂತೆ ಭಾಳ ಕಾಳಜಿ ಮಾಡಿದ್ರು, ಸಣ್ಣ ಮಗ ಸಣ್ಣ ಸೊಸೆ ಅಂತೇಳಿ. ಸಣ್ಣ ಮಗ ಸಣ್ಣ ಸೊಸೆ ನೋಡಲಿಲ್ಲ. ಮೊದಲೇ ಹೇಳಿದ್ದೆವು ನಾವು ಅವ್ರಿಗೆ. ನಮ್ಮ ಅತ್ತಿಗೆ ಸ್ವಲ್ಪ ಹೆಂಗೂ ತಿಳುವಳಿಕೆ ಕಮ್ಮಿ ಐತಿ ಸ್ನೇಹಿತರೆ, ಹೇಳಿದ್ರೆ ಭಾಳ ಐತಿ. ಎಲ್ಲರ ಮನೆ ದೋಷನೂ ತೂತೆ.
ನನಗೆ ಅನ್ಸಿದ ಮಟ್ಟಿಗೆ. ಆದರೂ ಇರಲಿ ಹೋಗು, ಅವ್ರು ಹಂಗೆ ಮಾಡಿರ್ತಾರೆ ನಾವು ಹಂಗೆ ಮಾಡಬಾರ್ದು ಅಂಥೇಳಿ ನೋಡ್ಕೊಂಡು ಹೊಂಟೀವಿ ನೋಡಿರಿ ನಾವು. ಇರಲಿ, ನಮ್ಮ ಹಣೆ ಬರ್ದಾಗ ನಾವು ಆಟಿತ್ತು, ನಾವು ಮಕ್ಳು ತೊಗೊಂಡು ಹೈರಾಣ ಆಗ್ಬೇಕು ಅನ್ನೋದಿತ್ತು, ನಾವು ಹೈರಾಣ ಆದೆವು ಮಕ್ಳು ತೊಗೊಂಡು. ಈಗ ಮಕ್ಕಳು ದೊಡ್ಡೋರಾಗ್ಯಾರ. ಒಂದು ಲೆಕ್ಕಕ್ಕೆ ನೋಡಿದ್ರೆ ಭಾಳ ಇದೈತ್ರಿ. ಇವು ನೋಡಿರಿ ತುಂಬ್ಗಾಯಿ ಮಾಡಬೇಕು, ಭಾಳ ಚಂದ ಆಗತ್ತೆ. ನಾ ಮಾಡ್ತೀನಿ ಒಂದಿನ ತುಂಬ್ಗಾಯಿ. ಆದ್ರೆ ನಾ ಬದ್ನೆಕಾಯಿ ತಿನ್ನಲ್ಲ ಸ್ನೇಹಿತರೆ, ಬದ್ನೆಕಾಯಿ ತಿಂದ್ರೆ ಹಲ್ಲು ನೋವು ಬಂದ್ಬಿಡುತ್ತೆ ನನಗೆ. ಹೀಗಾಗಿ ನಾ ಬದ್ನೆಕಾಯಿ ತಿನ್ನೋದೇ ಬಿಟ್ಟಿನಿ, ಬದ್ನೆಕಾಯಿನೇ ತಿನ್ನಕ್ಕೆ ಹೋಗಲ್ಲ ಒಟ್ಟು. ಬದ್ನೆಕಾಯಿ, ಆಲೂಗಡ್ಡೆ ಆಯಿತಾ, ಇವು ಕರಿ ಕುಂಬಳಕಾಯಿ ಅಂತಾರಲ್ಲ, ಕುಂಬಳಕಾಯಿ ತಿನ್ನಂಗಿಲ್ಲ ನಾನು. ಆದರೂ ಏನೋ ಅಂತಾರಲ್ಲ, ಅದು ಆಸೆ ಪಟ್ಟದಕ್ಕೆ ಎದ್ರದವು ಮನ್ಯಾಗ ಮಾಡಿರ್ತೀನಿ ಅಂದ ಬಳಿಕ ಕೇಳಲ್ಲ ಜೀವ. ಒಂದು ಸ್ವಲ್ಪರ ತಿಂತೀನಿ, ಬರೀ ರಸ ತಿಂದ್ರೂ ಚಾಲು ಆಗುತ್ತೆ ಹಲ್ಲು ನೋವು. ಬದ್ನೆಕಾಯಿ ತಿನ್ನೋದು ಬಿಡ್ರಿ, ಬರೀ ರಸ ತಿಂದ್ರೂ ಹಲ್ಲು ನೋವು ಚಾಲು ಆಗುತ್ತೆ. ಇಷ್ಟೈತೆ ನೋಡಿರಿ. ಚಂತಿ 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 ನಮ್ಮ ಅಭಿ ಸಣ್ಣ ಇದ್ದಾಗ ಏನು ಹೇಳ್ತಿದ್ದನು ರೀ, ಸಂತಿ ಬಂತಂದ್ರೆ ಆಯ್ತಾರ ಸಂತಿ ರೊಕ್ಕ ಚಿಂತಿ ಚಾಮನಾಳ ಸಂತಿ ಅಂತ ಏನೇನೋ ಹೇಳ್ತಿದ್ದವ ಸಣ್ಣ ಇದ್ದಾಗ. ಸಂತಿ ಬಂತಂದ್ರೆ ನೋಡಿರಿ ಸ್ನೇಹಿತರೆ, ನಮ್ಮ ಮನೆಯೂ ಬೇರೆ ಅಲ್ಲೇ ಇತ್ತು. ಯಪ್ಪ, ಮಕ್ಕಳನ್ನ ಅನ್ನೋದಕ್ಕಿಂತ ನಮ್ಮ ಅಭಿ ಭಾಳ ಕಿಡಿಗೇಡಿ ರೀ. ಅಭಿನ ಹಿಡಿದು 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 ಸಾಕತ್ತಿತ್ತು ನನಗೆ. ಇವು ಮೊದ್ಲೇನು ಅದಾವ ಉಳ್ಳಾಗಡ್ಡಿ, ಇವೆಲ್ಲ ಸಿಪ್ಪೆ ಬಿಡಿಸ್ಬೇಕು, ಹೊರಗೆ ಒಯ್ತೀನಿ ಇವನ್ನ. ನಮ್ಮ ಅತ್ತೆ ಒಂದು ಹೊರಗೆ ಹೋಗ್ಬಿಟ್ಟೈತಿ, ಸೋಸ್ತಿದ್ಲು ಪಲ್ಯ ಅದು ಸೋಸ್ತಿದ್ಲು ಕುತ್ಕೊಂಡು, ಇವೆಲ್ಲ ಇದು ಮಾಡ್ತಿದ್ಲು. ನಾ ಕುಂತ್ಕೊಂಡು ಬಟ್ಟೆ ಹೊಲಿತಿದ್ದೆ. 5 ಆಗೈತಿ ಟೈಮು. ಎಲ್ಲ ಸ್ವಚ್ಛ ಕಸ ಅದು ಉಳ್ಕೊಂಬಂದೆ, ಎಲ್ಲ ಕಸ ಬಾಂಡೆ ಅದು ಎಲ್ಲ ಆಗೈತಿ. ಸಂಜೆಗೆ ಏನರ ಸ್ವಲ್ಪ ಸಾಂಬಾರು ಅದು ಮಾಡಬೇಕು. ಇವನು ಹೊರಗೆ ಕೂತ್ಕೊಂಡು ಸುಲಿತೀನಿ. ಇವು ಸ್ವಲ್ಪ ಮ್ಯಾಗಿನ ಸೊಪ್ಪಿ ಸುಲ್ದಿಟ್ವಿ ಅಂತಂದ್ರೆ ಚಂದ ಇರ್ತಾವೆ. ಮತ್ತು ಹೊಳ್ಳಿ ಹೊಳ್ಳಿ ಕೈ ಹಾಕಂಗೆ ಸೊಪ್ಪಿ ಸುಲಿಯೋಂಗೆ ಇರಂಗಿಲ್ಲ. ಯಾಕಂದ್ರೆ ಮುಂದೆ ನಾವು ಒಂದು ಕೆಲಸ ಮಾಡ್ಕೊತ ಕುಂದ್ರೋರು ಚಂತನದ ಕೈ ಇಟ್ಕೊಂಡು ಕುಂದ್ರೋದಾಗಲ್ಲ. ಇವೆಲ್ಲ ಸ್ವಚ್ಛ ಮಾಡಿಬಿಟ್ಟು ಇಟ್ವಿ ಅಂದ್ರೆ, ಇವೆಲ್ಲ ರಾವದಿ ತೆಗೆದಿಟ್ವಿ ಅಂದ್ರೆ ಇದು ಇರ್ತೈತಿ. ಇನ್ನೂ ಅರ್ಧ ಕೆಜಿ ಹಸಿಮೆಣ್ಸಿನ್ಕಾಯಿ ಅದಾವೆ ಸ್ನೇಹಿತರೆ. ಮತ್ತು ಬೇರೆದವ್ರು ಕೊಟ್ರಂತ ಅವ್ರೇನು ತೊಗೊಂಡಿಲ್ಲ. ತೋಟ ಇದ್ದವರು. ಈ ಚಾಮರಾಜದಾಗ ಇದ್ದಾಗ ಸ್ನೇಹಿತರೆ ಹೇಳ್ತೀನಿ, ನಾವು ಒಟ್ಟು ಕಾಯಿಪಲ್ಯ ಸಂತೆನೇ ಮಾಡ್ತಿದ್ದಿಲ್ಲ ಬರ್ರಿ. ಎಲ್ಲ ಟಮಾಟಿ, ಮೆಣ್ಸಿನ್ಕಾಯಿ, ಹೀರಿಕಾಯಿ, ತಿಪ್ರಿಕಾಯಿ ಅಕ್ಕರೆ ತೊಗೋರಿ, ಅಕ್ಕರೆ ತೊಗೋರಿ, ನನಗೆ ಮನೆಗೆ ತಂದು ಕೊಡ್ತಿದ್ರು. ಆಮೇಲೆ ಇವ್ರಿಗೆ ಐತಿ ಅಲ್ಲಿ ದವಾಖಾನೆ ಕೊಟ್ಟು ಕಳಿಸ್ತಿದ್ರು. ಆ ಥರ ಇತ್ತು. ನೆನೆಸ್ಕೊತೀನಿ ರೀ ಎಲ್ಲಿದು, ಯಾಕಂದ್ರೆ ಕೊಟ್ಟಿರ್ತಾರೆ ಅವ್ರು ಕೊಟ್ಟದ್ದು ನಾವು ಈ ಸದು ಉಂಡೀವಿ, ಅದು ಹೊಟ್ಟೆಗಿಲ್ಲ, ಆದ್ರೆ ಅವ್ರ ನೆನಪು ಮಾತ್ರ ಐತೆ ನೋಡಿರಿ. ಪ್ರತಿಯೊಂದನ್ನು ಹೀಗೆ ಅಂತಲ್ಲ, ಅಕ್ಕರೇ ಏನು ಥರ ಅಂತ ಹೇಳ್ರಿ ಅನ್ನೋರು ಭಾಳ ಹರ್ಲಕ್ಕೆ ಹೋದ್ರೆ, ಇಲ್ಲ ಹಿಂಗೆ ತೊಗೊಂಬರ್ರಿ, ನಮ್ಮ ಮನೆ ಓನರೇ ಇದ್ದರ್ರಿ ಸಿದ್ದಮ್ಮಕ್ಕ ಅಂತೇಳಿ. ಸಿದ್ದಮ್ಮಕ್ಕ ಅವ್ರ ಬೆಳಗ್ಗೆ ಕಾಯಿಪಲ್ಲೆ ಹರಿಯಕ್ಕೆ ಹೊಂಟ್ರಂದ್ರೆ ಅವ್ರ ತೋಟದಾಗ, ಸಿದ್ದಮ್ಮಕ್ಕ ಒಂದಿಷ್ಟು ಹೀರಿಕಾಯಿ ತೊಗೊಂಬರ್ರಿ, ನಾನು ಯಾಕಲಕ್ಕ ತೋರಿ ಅಕ್ಕರ್ ತರ್ತೀನಿ ಅಂತಂತಿದ್ರು. ಅವ್ರ ಹೊಲ್ದಾಗ ಏನರ ಇತ್ತಂದ್ರೆ ಸ್ನೇಹಿತರೆ, ನಾವು ಏನು ಕೊಂಡ್ತಿದ್ದಿಲ್ಲ, ಅವ್ರ ಹೊಲ್ದಾಗ ಇದ್ದದ್ದು ತಂದು ಮನೆಗೆ ಕೊಡ್ತಿದ್ರು. ಏನು ತೊಗೊಬೇಡ್ರಿ ಅಕ್ಕೋರೆ ಅಂತ ಹೇಳ್ತಿದ್ರು. ಟಮಾಟಿ ಅಂದ್ರೆ ಟಮಾಟಿ, ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ, ಅವ್ರ ಹೊಲ್ದಾಗ ಏನು ಇರ್ತೈತಿ ಎಲ್ಲ ನಾವು ಉಂಡೀವಿ ರೀ. ಸುಳ್ಳು ಯಾಕೆ ಹೇಳ್ಬೇಕು, ಈ ಸದ್ ನಮ್ಮ ಹೊಟ್ಟೆಗಿಲ್ಲ ಅದು. ಜನ ಚಲೋ ಇದ್ದರು.
ದರ ಒಂದೊಂದು ತಂದು ತಂದು ಕೊಡ್ತಿದ್ರು ನಮಗೆ. ಹಂಗಿತ್ತು ನೋಡಿರಿ. ಯಾಕಂದ್ರೆ ನಾನು ಯಾವ್ದಾರ ಈ ಬಟ್ಟೆ ಹೊಲಿಯೋದ್ರಾಗ ಸುಮ್ಮನೆ ಹೊಲ್ದು ಕೊಡ್ತಿದ್ದೆ. ಸುಮ್ಮನೆ ಹೊಲಿಯೋದಂದ್ರೇನು, ಇವೇನ್ರಿ ಹಿಡಿಸ್ಕೊಂಡು ಹೋಗೋದು, ಆಮೇಲೆ ಇವು ಹೊಲಿಗೆ ಬಿಚ್ಚೋದು, ಹೊಲಿಗೆ ಹಾಕೋದು ಹಾಕಿಸ್ಕೊಂತಿದ್ರಲ್ಲ, ಹೀಗಾಗಿ ನಾ ದುಡ್ಡು ತೊಗೋತಿದ್ದಿಲ್ಲ ಅದಕ್ಕೆ. ಚಾರು ಚೂರು ಇದಕ್ಕೆ ದುಡ್ಡು ತೊಗೋತಿದ್ದಿಲ್ಲ. ಯಾವುದಾದ್ರೂ ನಾ ಹಾಗೆ ಹೊಲ್ದು ಕೊಟ್ಬಿಡ್ತಿದ್ದೆ. ಹೀಗಾಗಿ ಅವರು ಇದ್ರೊಳಗೆ ಮುಟ್ಟಿಸಿದ್ರು, ಆ ಋಣನ ಇದ್ರೊಳಗೆ ಮುಟ್ಟಿಸಿದ್ರು ಅವರು. ಹಿಂಗೆ ನೋಡಿರಿ, ಇಷ್ಟೈತೆ ನೋಡಿರಿ. ಬರ್ರಿ, ಇವಾಗ ಹೊರಗೆ ಹೋಗ್ತೀನಿ. ಇಲ್ಲೇ ಇನ್ನೇ ಒಟ್ಟು ಎಲ್ಲ ಕಸ ಹುಡುಗಿನಿ ಮತ್ತೆ ಎಲ್ಲ ಇದಾಗುತ್ತೆ. ಇವು ಸೊಪ್ಪು ಸುಲಿದು ಇದ್ರೊಳಗೆ ಸ್ವಚ್ಛ ಮಾಡಿ ಹಾಕ್ತೀನಿ. ಇದೇನೈತಿ, ನಮ್ಮ ಅತ್ತೆ ಬಂದಿನ ಸೋಸಾಳಕ್ಕೆ ಇದನ್ನು ಕುಂತ್ಕೊಂಡು ನಾಳೆಗೆ ಹುರುಳಿಕಾಳು ಹಾಕ್ತೀನಿ ರೀ. ಹುರುಳಿಕಾಳು ಒಳಗೆ ಸ್ವಲ್ಪ ಸಪ್ರೇಟ್ ಮಾಡ್ತೀನಿ ಚಂದಾಗ. ಭಾಳ ದಿನ ಆಯ್ತು ನಾನು ಹುರುಳಿಕಾಳು ಪಲ್ಯ ಮಾಡಿಲ್ಲ. ಹುರುಳಿಕಾಳು ತಿನ್ನಂಗಾಗೈತಿ. ಮೊನ್ನೆ ಯಾವಾಗ ಮಕ್ಳಿದ್ದಾಗ ಮಾಡಿದ್ನಿ ನಾನು. ಮಕ್ಳಿದ್ದಾಗ ಮಾಡಿದ್ದೆ. ಇವಾಗ ಹುರುಳಿಕಾಳು ಮಾಡೋಣ ಬರ್ರಿ. ಇದು ಹೆಸ್ರು ಕಾಳಿನೊಳಗೆ ಮಸ್ತ್ ಆಗತ್ತೆ ರೀ. ಹೆಸ್ರು ಕಾಳಿನೊಳಗೆ ಜವಾರಿ ಹೆಸರು ನಾವು ಉಣೋದು. ಮತ್ತು ಇವು ಊತಾಳೆ ಹೆಸ್ರನ್ನು ಉಣಲ್ಲ ಸ್ನೇಹಿತರೆ. ಇವು ಊತಾಳೆ ಹೆಸ್ರು ಅಂದ್ರೆ ಇವು ಮಿಂಚೆಸ್ರು, 2 ತಿಂಗ್ಳ ಹೆಸ್ರು ಬರ್ತಾವಲ್ಲ, ಅಂಥ ಹೆಸ್ರು ಉಂಡ್ವಿ ಅಂತಂದ್ರೆ ನನಗೆ ಏನೋ ಗೊತ್ತಿಲ್ಲ, ಅದು ಮೈ ತಿಂಡಿಡಕ್ಕೆ ಚಲೋ ಆಗ್ಬಿಡ್ತೈತಿ. ಗಾದ್ರಿ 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 ಆಗಿಬಿಡ್ತಾವೆ ನನಗೆ ಅದು ಹೆಸ್ರು ಕಾಳು ತಿಂದ್ರೆ. ಹೀಗಾಗಿ ಬರೀ ಜವಾರಿ ಹೆಸ್ರು ಅಷ್ಟೇ ಯೂಸ್ ಮಾಡ್ತೀವಿ. ಹೇಳಿದ್ದೆ ಯಜಮಾನ್ರಿಗೆ, ನೆನಪಾಗಿಲ್ಲ, ಮುಂದಿನ ವಾರ ತರಿಸ್ತೀನಿ. ಇಲ್ಲೆಲ್ಲ ಜವಾರಿ ಕಾಳು ಸಿಗ್ತಾವೆ ನೋಡಿರಿ ನಮ್ಮ ಕಡೆ. ಓಕೆ, ಅವು ಟೊಮೆಟೊ ತೊಳಿಬೇಕು. ಅವನ್ನ ತೊಳೆದು ಬಿಟ್ಟು ಒಂದು ಬಟ್ಟೆ ಮೇಲೆ ಆರಕ್ಕೆ ಒಣಗಿದ ಬಳಿಕ ತೆಗೆದು ಫ್ರಿಜ್ನಾಗ ಇಡ್ತೀನಿ. ಇವು ಬದ್ನೆಕಾಯಿ ನೋಡಿದ್ರೆ ನೋಡಿರಿ, ನಿಮ್ಗೆ ಯಾರಿಗೆಲ್ಲ ಬದ್ನೆಕಾಯಿ ನೋಡಿ ಹೆಂಗೆ ತಿನ್ಬೇಕಂತ ಅನ್ಸಕತ್ತೈತಿ ಕಮೆಂಟ್ ಹಾಕ್ರಿ. ನನಗಂತೂ ಹಂಗೆ ಅನ್ಸೈತಿ. ಮೊದ್ಲು ನಾ ಎಲ್ಲ ಮಾಡ್ತಿದ್ದೆ ರೀ, ಸಿಕ್ಕಾಪಟ್ಟೆ ಬದ್ನೆಕಾಯಿ ಪಲ್ಯ ಮಾಡ್ತಿದ್ದೆ ಮಸ್ತ್. ಇದು ಏನು ಹಲ್ಲು ಹುಳ ತಿಂತು, ಒಂದು ಹಲ್ಲು ಹುಳ ತಿಂದಾಗಿನಿಂದ ಬದ್ನೆಕಾಯಿ ಬಿಟ್ಟಿನಿ, ಎಲ್ಲ ಬಿಟ್ಟಿನಿ ನಂಜಿನ ಪದಾರ್ಥ. ಈ ಬದ್ನೆಕಾಯಿ ಸ್ವಲ್ಪ ಸುಮ್ಮ ಹಿಂಗೆ ಮುಟ್ಟಿ ನೋಡಿದ್ರೆ, ಬರೀ ನ್ಯಾಲಿಗೆ ಹಚ್ಕೊಂಡು ನೋಡಿದರೆ ಚಲೋ ಆಗ್ತದೆ. ಅಷ್ಟು ಡೇಂಜರ್ ರೀ ಇದು ಬದ್ನೆಕಾಯಿ. ಇದು ನೋಡಿದ್ರೆ ನನಗಂತೂ ಈ ಸದ್ಯ ಪಲ್ಯ ಮಾಡ್ಬೇಕು, ಈಗ ಸದ್ಯ ಉಣ್ಬೇಕು ಅನ್ನಂಗೆ ಆಗತೈತಿ. ತುಂಬಿಗೆ ಮಾಡ್ತೀನಿ ರೀ. ನಮ್ಮ ಅತ್ತಿಗೆ ಭಾಳ ಜೀವ. ನಮ್ಮ ಮನ್ಯಾಗ ಅವ್ರೂ ಅಷ್ಟಕ್ಕಷ್ಟೇ ಇದು ಬದ್ನೆಕಾಯಿ ಪಲ್ಯ ತಿನ್ನಲ್ಲ, ಅವ್ರೂ ಅಷ್ಟಕ್ಕಷ್ಟೇ. ಒಂದು ಟೈಮ್ ಒಂದು ಹೋಳು ತಿಂದ್ರೆ ಮುಗೀತು, ಮತ್ತೆ ತಿನ್ನಕ್ಕೆ ಹೋಗಲ್ಲ ಅವ್ರೂ. ನಮ್ಮ ಅತ್ತಿಗೆ ನೋಡಿರಿ, ಈ ಒಂದು ದಿನ ನಾವು ತಿನ್ನಲ್ಲ ಅಂತೇಳಿ ನಮ್ಮ ಅತ್ತಿಗೆ ಅಷ್ಟೇ ಮಾಡಿದ್ದೆ. ಒಂದು 7-8 ಇವು ಇಟ್ಟಿಟ್ಟೆ ಇದ್ದವು ರೀ. ಒಂದು 7-8 ತುಂಬಿಗೆ ಮಾಡಿದ್ದೆ. 2 ದಿನ ಉಂಡ್ಲ, ಮತ್ತೆ ಇಟ್ಕೊಂಡು ಈ ಎಷ್ಟು ಸಹಿ ಆಗಿದೆ ಅವ್ವ, ಚಂದ ಮಾಡ್ಯಾಳವ್ವ ಅಂತ ಯಾಕೆ ಮಂದಿಗೆಲ್ಲ ಹೇಳ್ಕೊತ 2 ದಿನ ಇಟ್ಕೊಂಡು ಉಂಡಿದ್ದಳು ನಮ್ಮ ಅತ್ತೆ. ಆಮೇಲೆ ಇದ್ರದ್ದು ಪಲ್ಯ ಭಾಳ ಚಂದ ಆಗುತ್ತೆ. ನಾವು ಇದಕ್ಕೆ ಮೆಕ್ಕಿಕಾಯಿ ಅಂತ ಹೇಳ್ತೀವಿ ನೋಡಿರಿ. ನೀವೆಲ್ಲ ಕೇಳ್ತಿರ್ತೀರಲ್ಲ ಮೆಕ್ಕಿಕಾಯಿ ಪಲ್ಯ, ಮೆಕ್ಕಿಕಾಯಿ ಅಂತಂದ್ರೆ ಜಯ, ಆಮೇಲೆ ಸರಿತಾ ಜಸ್ಟ್ ಕ್ಲಿಪ್ ಏನು ಐತೆ ನೋಡಿರಿ ಅವ್ರದ್ದು ಚಾನಲ್, ಯಾವಾಗಲೂ ಸಾಂಗ್ ಹಾಡ್ತಿರ್ತಾರಲ್ಲ. ನಿಮ್ಮ ಕಡೆ ಏನು ಬ್ರೋ ಅಂತಿರ್ತಾರೆ, ಯಾವಾಗಲೂ ನಾವು ಬ್ರೋ ಅಂತ ಹೇಳೋದು. ನೋಡಿ ಬ್ರೋ, ಇದೇ ನಾವು ಮೆಕ್ಕಿಕಾಯಿ ಅಂತ ಹೇಳ್ತೀವಿ, ನೀವು ಏನು ಹೇಳ್ತೀರಾ? ಜಯ ಜಯ ಕೇಳಿದ್ಲು ನನಗೆ, ಜಯ ಕುಟುಂಬ ಅವ್ರಿಗೆ ಜಯ ಇಲ್ಲ ಸಿಸ್ಸು ಮೆಕ್ಕೆಕಾಯಿ ಅಂತ ಹೇಳ್ತಿರಲ್ಲ, ಅದು ಅಂದರೆ ಏನು ನನಗೆ ಗೊತ್ತಿಲ್ಲಪ್ಪ, ಒಂದು ಸರಿ ತೋರಿಸಿ ಅಂತ ಹೇಳಿದರು. ನನಗೆ ಯಾವಾಗೋ ಹೇಳಿದ್ದದು ಮಾತು ಇವಾಗ ನೆನಪಾಯ್ತು ನೋಡಿರಿ. ಇದೇ ಮೆಕ್ಕೆಕಾಯಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ನೀವು ಏನಂತೀರ? ನಿಮ್ಮ ಕಡೆಯೂ ಸಿಗ್ಬೋದು, ಸಿಗ್ತಿರ್ತಾವಲ್ಲ, ಆದರೆ ಹೆಸರು ಚೇಂಜ್, ಹೆಸರು ಬೇರೆ ಬೇರೆ ಅಂತೀರಿ ನೀವು. ನಾವು ಇದಕ್ಕೆ ಮೆಕ್ಕೆಕಾಯಿ ಅಂತೀವಿ ನೋಡಿರಿ.
ನಮ್ಮ ಕಡೆ ಎಲ್ಲ ಇರ್ತಾವೆ ಕಾಯಿಪಲ್ಯ ಅಂದ್ರೆ ನಮ್ಮ ಕಡೆ ಹೆಸ್ರು, ನಾವು ಉತ್ತರ ಕರ್ನಾಟಕದವ್ರ ಹೆಸ್ರು ಕರೆಯೋದೇ ಬೇರೆ ಅದ್ರದ್ದು, ನೀವು ಮಾತಾಡೋದು ಅದಕ್ಕೆ ನೀವು ಕರೆಯೋದೇ ಬೇರೆ ಇರ್ತೈತಿ. ಇವು ನೋಡ್ರಿ ಮೆಕ್ಕೆಕಾಯಿ ಅಂದ್ರೆ ಇವೇ ನೋಡ್ರಿ. ಓಕೆ, ಮಾತು ಹೇಳ್ಕೊತ ಕುಂತ್ರ ಹೊತ್ತು ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿ. ಟೈಮ್ ತೋರಿಸ್ತೀನಿ, 5 ಗಂಟೆ 10 ನಿಮಿಷ ಆಯ್ತು ಆಲ್ರೆಡಿ. 15 ಆಗ ಆಲ್ರೆಡಿ 15 ನಿಮಿಷ ಆಗಾಕತ್ತೈತಿ, ಆಲ್ರೆಡಿ 15 ನಿಮಿಷ ಆಗಾಕತ್ತೈತಿ. ಬರ್ರಿ ಹೊರಗೆ ಕುಂದ್ರತ್ ನೀವು ಅಷ್ಟೆಲ್ಲ ಸೋಸ್ಕೊಂತ ತಂದಿಟ್ಟು ನೋಡ್ರಿ ಹೊರಗೆ. ಇದು ಇಷ್ಟೇ ಇಡ್ತೀನಿ, ನಮ್ಮ ಅತ್ತೆ ಬರ್ತಾಳೆ ಈಗ ಹೊರಗೆ ಹೋಗಿ ಆಕಿ ಸ್ವಲ್ಪ ಹೊರಗೆ ಹೋಗಿ ಬಂದ್ರೆ ಎಲ್ಲರೂ ಕೂಡ ಅವರು ವಯಸ್ಸಾದವ್ರು ಎಲ್ಲರೂ ಇರ್ತಾರಲ್ಲ, ಅವ್ರು ಕೂಡ ಕುಂತು ಸ್ವಲ್ಪ ಮಾತು ಹೇಳಿ ಬಂದ್ರೇ ಅವ್ರಿಗೆ ಮನ್ಸಿಗೆ ಸಮಾಧಾನ ಇರುತ್ತೆ. ಇವು ಮೊದ್ಲಿನದವಲ್ಲ, ಇವನು ಸ್ವಲ್ಪ ತೆಗಿತೀನಿ, ತೆಗೆದು ಸ್ವಲ್ಪ ಸೊಟ್ಟಿ ಬಿಟ್ಟಿದ್ವು ಅಂದ್ರೆ. ಈಗ ಮಳೆ ಜಾಸ್ತಿ ಆಗತೈತಲ್ರಿ, ಹಿಂಗಾಗಿ ಉಳ್ಳಾಗಡ್ಡಿ ಕೆಡಾಕತ್ತಾವ. ಅದ್ರಾಗ ಸ್ವಲ್ಪ ಗಂಡು ಮಕ್ಳಿಗೆ ತರೋದು ಅಷ್ಟೊಂದು ಗೊತ್ತಾಗಂಗಿಲ್ಲ. ಬಂದ್ಲ ಮತ್ತೆ ನೆನದವ್ರ ಮನದಲ್ಲಿ ನಾನು ನೆನ್ಸೋದ್ರಾಗೆ ನಮ್ಮ ಅತ್ತೆ ಬಂದಳು ನೋಡ್ರಿ, ಹೊಂಟಾಳ ನೋಡ್ರಿ ಅಲ್ಲಿ. ಕಾರ್ ಮರಿ ಆಗೈತಿ ನೋಡ್ರಿ. ಏನೋ ಹಿಡ್ಕೊಂಡು ಹೊಂಟಾಳಿವ, ಏನ್ರಿ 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 ಹಿಡ್ಕೊಂಬರಕ್ಕೆ ಹಿಂಗೆ ಏನೋ ತೊಗೊಂಡು ಹೊಂಟಿದೆಲ್ಲ, ಏನದು?
ಇದೇನೋ ಹೂವು ಆತೇವ್ ಏನು ನಾ ಏನ ಅಂತಾರೆ ನಾಗರಪಣಿ ಏನು ಆ ಕಿತ್ತು ಒಕಟ್ಯಾಳ.
ಯಾರು?
ಒಯ್ದು ಹಚ್ತಾನ ಹಚ್ಚಂದ್ಲು ಆಕಿ ಬಾನವಾಯಿ.
ಅದೇನು ಗಡ್ಡಿ ಹಂಗಾಗ್ಯದಲ್ಲ ಅದು?
ಗಡ್ಡಿ ಆಗ್ಯದ, ಉಳ್ಳಾಗಡ್ಡಿ ಹಂಗ.
ಹಾಂ ಹೌದು ನೋಡೋದು, ಉಳ್ಳಾಗಡ್ಡಿ ಹಂಗೆ ಗಡ್ಡಿ ಅಂತ ನೋಡ್ರಿ ಸ್ನೇಹಿತರೆ.
ಹಿಂಗೆ ಹೂವು ಬಲ್ ಚಂದ ಆತಾವ ಇವು. ಅದಕ್ಕೆ ಆಕೆ ಒಂದೆರಡು ಹಚ್ಚಿದ್ಲು, ಕಿತ್ತು ಒಕಟ್ಟಿದ್ಲು. ನಾನೇ ಕಲಿ ಒಕಟ್ರಾಯ್ತು ಪಾಟಿ ಒಗ್ಯಾಲಿ.
ಹತ್ತು ಹತ್ತು.
ಅದಕ್ಕೆ
ಅದು ಏನೋ ನನಗೆ ಗೊತ್ತಿಲ್ಲ. ಅವು ಖರ್ಚಿಗೆ ನೋಡ್ರಿ, ಹಳ್ಳಿಯಾಗ ಹಿಂಗಿರ್ತೈತಿ ನೋಡ್ರಿ. ನಮ್ಮ ಅತ್ತೆ ಪಲ್ಯ ಹಚ್ಕೊಂಡು ಹೋಗಿದ್ಲು, ಕ್ಯಾಬೇಜ್ ಪಲ್ಯ ಮಾಡಿದ್ನಲ್ಲ ಅವ್ರಿಗೆ ಹಚ್ಚಿ ಕೊಡ್ತೀನಿ ಅಂತ ಏಕೆ ಪಲ್ಯ ಹಚ್ಕೊಂಡು ಹೋಗಿದ್ಲು. ಅವ್ರಿದ್ರೆ ಹುರುಳಿಕಾಳು ಪಲ್ಯ ಹಚ್ಕೊಟ್ರು. ಹಳ್ಳ್ಯಾಗ ಹಿಂಗೆ ನೋಡ್ರಿ, ನಾವು ಮಾಡಿದ್ದು ಇನ್ನೊಬ್ರಿಗೆ ಕೊಡೋದು, ಇನ್ನೊಬ್ರು ಮಾಡಿದ್ದು ನಮಗೆ ಕೊಡೋದು. ಅದ್ರಾಗ ಅವರೆಲ್ಲ ಹಾಗೆ ಮಾಡ್ಕೊತ ಬಂದಾರಿ ಮೊದ್ಲು. ಅಂದ್ರೆ ನಮ್ಮ ಮಂದಿನೇ, ಬೇರೆ ಕಾಸ್ಟ್ ಅಲ್ಲ, ನಮ್ಮ ಕಾಸ್ಟ್ನವ್ರೆ. ಬೇರೆ ಯಾರ್ದೂ ಅಷ್ಟು ಇದು ಇಟ್ಕೊಳಲ್ಲ ನಾವು. ಅದು ಏನೋ ಅಂತಾರಲ್ಲ, ಅದು ನನಗೂ ಅಂತಾರಲ್ಲ, ಅದು ನನಗೂ ಇಷ್ಟ ಆಗಂಗಿಲ್ಲ. ಏನಂದ್ರೆ ಮುಸ್ರಿ ಗೆಳೆತನ ಮೂರೇ ದಿನ ಅಂತಾರೆ. ಹಾಗಾಗಿ ನಾ ಯಾವತ್ತೂ ಯಾರ ಜೊತೆನೂ ಮುಸ್ರಿ ಗೆಳೆತನ ಮಾಡೋಕೆ ಹೋಗಲ್ಲ ಸ್ನೇಹಿತರೆ.
ಅವರು ಏನು ಏನು ಈಕಿ ಏನು ಕೊಡಲ್ಲ ತೊಗೊಲ್ಲ ಅಂದರೂ ಪರವಾಗಿಲ್ಲ. ಇವತ್ತು ಕೊಟ್ಟಿಗೆ ಚಂದ ಜೋ ಜೋ ಇದಕ್ಕೆ ನಾಳೆಗೆ ಏನದ ಐ ನಾ ಅದು ಕೊಟ್ಟೆ ಅಂತೇಳಿ ನಾಳೆ ಹಂಗಸ್ಕೋಬಾರ್ದು, ಹಂಗಣಿಗೆ ಇರಬಾರ್ದು ಅಂತೇಳಿ. ಇವತ್ತು ಚಂದ ಇದ್ದಾಗ ನಾವೆಲ್ಲ ಕೊಟ್ಟಿರ್ತೀವಿ, ತೊಗೊಂಡಿರ್ತೀವಿ, ನಾಳೆ ಅನ್ನೋರೇ ಅಲ್ಲ. ಹಾಗಾಗಿ ಬೇಡವ, ಯಾರು ನಮ್ಗೆ ಇದನ್ನೇ ಬೇಡ ಅಂತ ಹೇಳ್ಬಿಟ್ಟು ಇನ್ನು ನನ್ನ ಕೈಲಿ ಆದ್ರೆ ನಾವು ಒಂದು ರೊಟ್ಟೆ ಪಲ್ಯ ಹಚ್ಚಿ ಕೊಟ್ಟಿರ್ತೀನಿ, ಇನ್ನೊಬ್ರದ್ದು ನಾನು ತಂದು ಉಣ್ಣಕ್ಕೆ ಹೋಗಲ್ಲ. ನೋಡಿರಿ ಸೋಸ್ಲಕತ್ತಲ್ಲ ನಮ್ಮ ಅತ್ತೆ. ಒಂದು ಪುಟ್ಟಿ ಕೊಡ್ತೀನಿ ನಮ್ಮ ಅತ್ತೆಗೆ ತಂದು. ಇಂಥ ಸೋಸೋದಿರ್ಬೇಕು ನಾ ಏನು ಹೇಳಿ, ಮನಗಂಡು ಸೋಸ್ಕೊತ ಮಾಡ್ಕೊತ ಕುಂದಿರ್ತಾರೆ. ಇದ್ರಾಗ ಹಾಕ್ತೀನಿ ಸ್ನೇಹಿತರೆ, ಯಾಕಂದ್ರೆ ಇದು ಹೋಲ್ ಸಣ್ಣದೈತಿ, ಅಷ್ಟೊಂದು ಇದಿಲ್ಲ. ಅದ್ರಾಗ ಸ್ವಲ್ಪ ಗಡ್ಡೆ ಹಸಿ ಅದಾವು, ಹಿಂಗಾಗಿ ಇದ್ರಾಗ ಗಾಳಾಡ್ತಾ ಜಾಸ್ತಿ ಅಂತ ಹೇಳ್ಬಿಟ್ಟು ಇದ್ರಾಗ ಹಾಕಕತ್ತೀನಿ ನೋಡಿರಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಹಾಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಅಂದರೆ ಡೈಲಿ ಲಾಗ್ ಮಾಡ್ತಾ ಇರ್ತೀನಿ. ಖಾಲಿ ಕೂಡೋದಕ್ಕಿಂತ ಈ ಥರ ಏನಾದರೂ ನಮ್ಮ ಕೆಲಸದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡ್ರೆ ಒಂಥರ ಮೈಂಡ್ ಫ್ರೆಶ್ ಇರುತ್ತೆ.